ಈಗ ನಾವು ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ನಿಂದ ಒದಗಿಸಿದ ಸಾಯಿಶ್ಯೂರ್ ರಾಗಿ ಬಹು ಪೋಷಕಾಂಶಯುಕ್ತ ಆರೋಗ್ಯ ಮಿಶ್ರಣ ಹಾಗೂ ಕರ್ನಾಟಕ ಸರ್ಕಾರದ ಕ್ಷೀರಭಾಗ್ಯ ಯೋಜನೆಯಡಿ ಕೊಡಲ್ಪಡುವ ಹಾಲಿನಿಂದ ತಯಾರಿಸುವ ಆರೋಗ್ಯ ಮಿಶ್ರಣದ ವಿಧಾನವನ್ನು ಈಗ ನೋಡೋಣ. ಮೊದಲಿಗೆ ಬಹುಪೋಷಕಾಂಶಯುಕ್ತ ರಾಗಿಯನ್ನು ತೆಗೆದುಕೊಳ್ಳಬೇಕು. ಈ ರಾಗಿ ಹಿಟ್ಟು ಕೆಳಗಿನ ಪೋಷಕಾಂಶಗಳನ್ನು ಒಳಗೊಂಡಿದೆ. ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಕೊಬ್ಬಿನಂಶವಿಲ್ಲದ ಸೋಯಾ ಹಿಟ್ಟು, ದಾಲ್ಚಿನ್ನಿ ಪೌಡರ್, ಅರಸಿನ, ಉಪ್ಪು, ಪೂರ್ವಮಿಶ್ರಿತ ವಿಟಮಿನ್ ಮತ್ತು ಖನಿಜಗಳು. ಒಬ್ಬ ವಿದ್ಯಾರ್ಥಿಗಾಗಿ ತೆಗೆದುಕೊಳ್ಳಬೇಕಾದದ್ದು 5 ಗ್ರಾಂ ಬಹುಪೋಷಕಾಂಶಯುಕ್ತ ರಾಗಿ, 18 ಗ್ರಾಂ ಹಾಲಿನ ಪೌಡರ್ ಮತ್ತು 10 ಗ್ರಾಂ ಸಕ್ಕರೆ. ಮೊದಲಿಗೆ 5 ಗ್ರಾಂ ಬಹುಪೋಷಕಾಂಶಯುಕ್ತ ರಾಗಿ ಹಿಟ್ಟನ್ನು 10 ಮಿಲಿಲೀಟರ್ ನೀರಿನೊಂದಿಗೆ ಉಂಡೆಯನ್ನು ಆಗದಂತೆ ಮಿಶ್ರಣ ಮಾಡಬೇಕು. ಅಲ್ಲದೆ 150 ml ನಷ್ಟು ಶುದ್ಧ ನೀರಿನೊಂದಿಗೆ 18 ಗ್ರಾಂನಷ್ಟು ಹಾಲಿನ ಪೌಡರನ್ನು ಬೆರೆಸಿ ಉಂಡೆಗಳು ಆಗದಂತೆ ಕೆಲವು ನಿಮಿಷ ಕುದಿಸಬೇಕು. ಈ ಕುದಿಯುವ ಹಾಲಿಗೆ ಬಹು ಪೋಷಕಾಂಶಯುಕ್ತ ರಾಗಿ ಹಿಟ್ಟಿನ ಮಿಶ್ರಣವನ್ನು ಬೆರೆಸಿ ಇನ್ನೂ 5 ನಿಮಿಷ ಕುದಿಸಬೇಕು. ನಂತರ ರುಚಿಗೆ ತಕ್ಕ ಸಕ್ಕರೆಯನ್ನು ಸೇರಿಸಿ. ಈಗ ಬಹು ಪೋಷಕಾಂಶಯುಕ್ತ ಹಾಲು ಮಿಶ್ರಿತ ರಾಗಿಯ ಪಾನೀಯ ತಯಾರಾಗಿದೆ. ಇದೇ ರೀತಿಯಲ್ಲಿ 10 ವಿದ್ಯಾರ್ಥಿಗಳಿಗೆ 50 ಗ್ರಾಂನಷ್ಟು ಬಹು ಪೋಷಕಾಂಶಯುಕ್ತ ರಾಗಿ ಮಿಶ್ರಣ, 180 ಗ್ರಾಂ ಹಾಲಿನ ಪೌಡರ್, 100 ಗ್ರಾಂ ಸಕ್ಕರೆಯನ್ನು 1.5 ಲೀಟರ್ ಶುದ್ಧ ನೀರಿನೊಂದಿಗೆ ತಯಾರಿಸಬೇಕು. 100 ವಿದ್ಯಾರ್ಥಿಗಳಿಗೆ 500 ಗ್ರಾಂ ಬಹುಪೋಷಕಾಂಶಯುಕ್ತ ರಾಗಿ ಮಿಶ್ರಣ, 1 ಕೆಜಿ 800 ಗ್ರಾಂ ಹಾಲಿನ ಪೌಡರ್ ಮತ್ತು 1 ಕೆಜಿ ಸಕ್ಕರೆಯನ್ನು 15 ಲೀಟರ್ ಶುದ್ಧ ನೀರಿನೊಂದಿಗೆ ತಯಾರಿಸಬೇಕು.